ನಾ ಏನು ಹೇಳಿದ್ರೆ ಹಸಿಗೆ?
60,000.
60,000. ಕರೋದ್ರದನ ಎಂಥದ್ದು?
ಹಾಂ ಹಾಂ. ಹೋರಿ.
ವರಿ. ಯಾವೂರು?
ಇದೆ ಕಲರ್.
ಕಲ್ಲೂರು. ಹಾಂ ಹಾಂ. ಅಲ್ಲೋ?
ಅಲ್ಲಿ ಬಾಯಿಗುಡ ಇದೆ.
ಬಾಯ್ಗುಡವಾ? ಹಾಂ ಹಾಂ. ಅದಕ್ಕೇನು ಹೇಳಿದ್ರ?
55 ಹೇಳ್ತೀನಿ.
55.
ಹಾಂ, ಎಲ್ಲ ಆರಲ್ಲ.
ಅಲ್ಲೋ? ಆರಲ್ಲು. ವರಿ ಎಂಥದ್ದು ಕರನ? ವರಿ ವರಿ ಕರ.
ಹೋರಿಕರ. ಎಲ್ಲ ನಮ್ಮ ಫೋಟೋ ಬೀಳಂಗ್ ತೆಗಿ ನಮ್ದು.
ಹಾಂ, ಯಾವೂರು?
ನಮ್ದು ಕಲ್ಲೂರು.
ಕಲ್ಲೂರು. ನಿಮ್ಮ ಹೆಸರು?
ಹೆಸರು ಇಸ್ಮಾಯಿಲ್.
ಇಸ್ಮಾಯಿಲ್. ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ವ್ಯಾಪಾರ.
ವ್ಯಾಪಾರ. ಯಾವ ಸಂತೆ ಮಾಡ್ತೀರಾ?
ಯಾವ ಕೆ ಟೆಂಪಲ್, ಜೋಡಗಟ್ಟೆ, ಚಂದ್ರಾಪಟ್ಟಣ, ಕಲ್ಡಾಳು ಎಲ್ಲ ಮಾಡ್ತೀವಿ.
ಹಾಂ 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 ಹಾಂ.
ನಾಳೆ ಎಷ್ಟೊತ್ತಿಗೆ ಬಂದಿರ್ಬೇಕು?
ಅಣ್ಣ, ಏನು ಹೇಳಿದ್ರ ವರ್ಗಳಿಗೆ?
ಕಡ್ಸು.
ಕಟ್ಸ ಏನು ಹೇಳಿದ್ರ?
80.
85,000ನಾ?
ಎರಡು ಎರಡು.
ಎರಡೆಲ್ಲ ಆಯ್ತು. ಯಾವೂರು?
ಕೊರಟಗೆರೆ.
ಕೊರಟಗೆರೆ ಹತ್ರ ಒಂದೇಳಿ.
ಬಂದೇಳಿ.
ನಿಮ್ಮ ಹೆಸರು?
ಶೇಷಾದ್ರಿ.
ಶೇಷಾದ್ರಿ. ನಿಮ್ಮ ಫೋನ್ ನಂಬರ್ ಹೇಳಿ.
85 46 88 59 34.
ಹಾಂ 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 ಹಾಂ. ಸಾಕಿರೋದು ವ್ಯಾಪಾರನ? ಸಾಕಿರೋದು ವ್ಯಾಪಾರನ?
ವ್ಯಾಪಾರ.
ವ್ಯಾಪಾರ. 85? ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಒಂದು 75 ಬಂದರೆ ಬಿಡ್ತೀನಿ.
75 ಬಂದರೆ ಬಿಡ್ತೀರಾ? ಹ್ಞೂ ಹ್ಞೂ. ಅಣ್ಣ, ಎರಡು ಹಸ್ಕೊಳ ಏನು ಹೇಳಿದ್ರ?
ಹ್ಞೂ ಸರ್. 120.
120ನಾ? ಇದಕ್ಕೇನು ಹೇಳಿದ್ರ?
ಇದಕ್ಕೆ 65 ಹೇಳಿದ್ದೀನಿ.
65,000.
ಏಯ್ ಹಾಂ, ಹೋರಿಕರ.
ಕರ ಅದ್ರದನ ಎಂಥದ್ದು? ವರಿಕರ. ಇದಕ್ಕೆ ಏನು ಹೇಳಿದ್ರ?
ಅದಕ್ಕೆ 42 ಹೇಳಿದ್ದೀನಿ.
42,000. ಅಲ್ಲೋ?
ಅಲ್ಲ, ಆರಲ್ಲ ಎರಡು.
ಆರಲ್ಲು. ಯಾವೂರು?
ನಮ್ದು ಬಂದೇಳಿ.
ಗೊಂದಿಹಳ್ಳಿ, ಕೊರಟಗೆರೆ ತಾಲೂಕ.
ಹಾಂ,
ನಿಮ್ಮ ಹೆಸರು?
ಪುರುಷೋತ್ತಮ್.
ಪುರುಷೋತ್ತಮ್. ಸಾಕಿರೋದು ವ್ಯಾಪಾರನ? ವ್ಯಾಪಾರನ ಸಾಕಿರೋದು?
ಇಲ್ಲ, ವ್ಯಾಪಾರ ಸರ್.
ವ್ಯಾಪಾರ. ಹ್ಞೂ ಹ್ಞೂ.
68.5.
ಅಣ್ಣ ಏನು ಹೇಳಿದ್ಯಾ?
68.5 ಹೇಳತ್ನ.
ವರಿಗಳ ಕಟ್ಸ್ಗಳು ಕಟ್ಸು.
ಉಸ್ಕೊಳ್ಳು.
ಅಲ್ಲೋ
ಎಲ್ಲೋ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಏನಣ್ಣ ಅವ್ರಿಗೆ ವಿಡಿಯೋ ಮಾಡ್ತಾರ ಕಣ ಪಾಪ, ಯಾಕೆ ನಾಚ್ಕೋತಿ? ಯೂಟ್ಯೂಬ್ ಬತ್ತಿ ಕಣೆ. ಯಾಕೆ ನಾಚ್ಕೋತಿ ನೀನ್?
ಅವ್ರ ಮಕ ಹಿಡೀರಿ ಒಂದ್ ಸ್ವಲ್ಪ.
62,000ನಾ? ಯಾವೂರು?
ಕೊರಟಗೆರೆ.
ಕೊರಟಗೆರೆ ಹತ್ರ ಬುಕ್ಪಟ್ನ.
ಬುಕ್ಪಟ್ನ.
ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಎಷ್ಟು ಕಂಪ್ಲೀಟ್ ಅಯ್ಯೋ
ಹಾಂ
65 65.
ಕೆಳಗೆ ಕೆಳಗೆ ನಾಚ್ಕೊಂಡು ಇದಾರದ.
ಅಣ್ಣ ಅದಕ್ಕೇನು ಹೇಳಿದಿರಾ?
ಅದಕ್ಕೆ 25 ಹೇಳ್ತೀನಿ ನೋಡೋಣ.
25. ಓರಿನಾ?
ಅಲ್ಲ ಕರ್ಸು.
ಕಟ್ಸು. ಇದಕ್ಕೆ 28.
ಅದಕ್ಕೆ 28, ಇದು 18.
ಅದು ಕಟ್ಸ? ಅದು 18.
ಹಾಂ, ಇಲ್ಲ ಇಲ್ಲ, ಇದು 3 ಕರ್ಸು, ಇದು ವರಿ.
ಮೂರು ಕಟ್ಸ? ಹಾಂ, ಓರಿ.
ಹಾಂ,
ಅದಕ್ಕೆ
ಅದಕ್ಕೆ ನೋಡೋಣ ಆತನ.
ಯಾವೂರು?
ವಜ್ಜಿನ ಕುರ್ಕೆ, ವಜ್ಜಿನ ಕುರ್ಕೆ ಮುದ್ಲಕಯ್ಯ.
ಅಜ್ಜನ ಕುರ್ಕೆ. ನಿಮ್ಮ ಹೆಸರು? ನಾಲ್ಕೇನು ಹೇಳಿದ್ರಾ?
ಮಾತಾಡ್ದೇವನ.
ಹಾಂ, ಅವಕ್ಕೇನು ಹೇಳಿದ್ರಾ?
ಹಾಂ, ಚೆನ್ನಾಗಿದೆ.
ಹಾಂ, ವ್ಯಾಪಾರ
ಹಾಂ, ವ್ಯಾಪಾರ 65.
65. ಕಟ್ಸ ವರಿಗಳು?
ಕಟ್ಸ್ಕೊಳ್ಳು.
ಕಟ್ಸು. ಯಾವೂರು?
ಮಾಗಡಿ.
ಮಾಗಡಿ. ಬರಕ್ಕೇನು ಹೇಳಿದ್ರ?
ಇವಕ್ಕೆ 48 ಹೇಳ್ತೀನಿ.
48,000. ಕಟ್ಸ ವರಿಗಳು?
ಕಟ್ಸ್ಕೊಡು.
ಕಟ್ಸು. ಯಾವೂರು?
ನಾವು ಮಾಗಡಿಯರು.
ಮಾಗಡಿ. ಹಾಂ ಹಾಂ. ಅದಕ್ಕೇನು ಹೇಳಿದ್ರ ವ್ಯಾಪಾರ?
ಇದೆ 62.
ಹಾಂ, 62. ವರಿನ ಹಸುನ?
ಓರಿ.
ವರಿ 62,000. ಯಾವೂರು?
ನಮ್ಮದು ಅಲ್ಲಿ ಘಾಟಿ ತಾವ.
ಘಾಟಿ ಹತ್ರ?
ಹಾಂ, ಲಗ್ಮೇನಹಳ್ಳಿ.
ಲಕ್ಕೆನಹಳ್ಳಿ.
ಲಗ್ಮೇನಹಳ್ಳಿ.
ಹಾಂ ಹಾಂ. ಅಲ್ಲೋ?
ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಒಂಟಿ ತಂದಿದ್ದೀರಾ?
ಹಾಂ.
ಅಣ್ಣ ಅವಕ್ಕೇನು ಹೇಳಿದ್ರಾ?
90.
90,000. ವರಿಗಳು ಹಸುಗಳು?
ಹಸ್ಗಳು.
ಹಸುಗಳು. ಅಲ್ಲೋ?
ಅಲ್ಲ ಬಾಯಿಗೋಡೆ.
ಬಾಯ್ಗುಡವಾ? ಯಾವೂರು?
ಮಾಗಡಿ ಹತ್ರ ಕದ್ರಾಯನಪಳ್ಳಿ.
ಮಾಗಡಿ ಹತ್ರ ಕದ್ರೇನಪಾಳ್ಯ.
ಕದ್ರಾಯನಪಳ್ಳಿ.
ನಿಮ್ಮ ಹೆಸರು?
ಕುಮಾರ್.
ಕುಮಾರ್. ಹಾಂ ಹಾಂ. ಎಷ್ಟನೇ ಸೋಲು?
ಎರಡನೇ.
ಎರಡನೇದು.
ಅಣ್ಣ ಹಸುನಾ?
ಹಾಂ,
ಏನು ಹೇಳಿದ್ರ?
ಅದು 45 ಹೇಳ್ತೀರಣ್ಣ.
45,000.
ಹಾಂ, ಅಲ್ಲೂ ಕಡೆ ಮಳೆ.
ಅಲ್ಲೋ ಕಡೆದು. ಹಾಂ ಹಾಂ.
ಹಾಂ,
ಇದಕ್ಕೆ
55 ಕಡ್ಸು.
ಅದು ವರಿನಾ? ಹಸು ಹಸು ಅಲ್ಲಾಗಿಲ್ವಾ?
ಹಾಂ, ಇನ್ನು ಎರಡಲ್ಲು.
ಎರಡಲ್ಲ ಆಯ್ತಾ? ಯಾವೂರು?
ಮಾಗಡಿ.
ಮಾಗಡಿ. ನೀವು ಏನು ಹೇಳಿದ್ರ?
42.
42. ಹೋದ ವಾರ ಇದ್ರಲ್ವಾ?
ಇಲ್ಲ.
ಇಲ್ವಾ?
ಹ್ಞೂ.
ಇಂಥವೇ ಹೋದ ವಾರ ಇದ್ವು. 42,000. ಓರಿಗಳು ಹಸುಗಳು?
ವರಿ.
ಓರಿಗಳು.
ಹಾಂ.
ಹಾಂ ಹಾಂ. ಯಾವೂರು?
ಹೊಸಳ್ಳಿ.
ಹೊಸಳ್ಳಿ. ಎಲ್ಲಿ?
ದೊಡ್ಡ ಸಾರಂಗಿ.
ದೊಡ್ಡ ಸಾರಂಗಿ ಹತ್ರ ಹೊಸಳ್ಳಿ.
ಹಾಂ.
ನಿಮ್ಮ ಹೆಸರು?
ಈಶ್ವರಾಚಾರ್ಯ.
ಈಶ್ವರಾಚಾರ್. ಹಾಂ ಹಾಂ. ಏನು ಒಂದು ವರ್ಷದವ?
ಹಾಂ, ಅಷ್ಟೇ ವರ್ಷದವೆ.
ಒಂದು ವರ್ಷ. ಅಣ್ಣ ವರಿಗಳ? ವರಿಗಳು ಹಸುಗಳು?
ಹೋರಿ.
ವರಿಗಳು. ಏನು ಹೇಳಿದ್ರ? 80,000. ಯಾವೂರು?
ನಾಗನಹಳ್ಳಿ.
ನಾಗನಹಳ್ಳಿ. ಓರಿಗಳು ಹಸುಗಳು?
ಓರಿ.
ಓರಿಗಳು.
ಹಾಂ.
ಇನ್ನೂ ಅಲ್ಲಿಲ್ಲ.
ಅಯ್ಯೋ, ಅಲ್ಲಾಗಿಲ್ಲ.
ಯಾವೂರು?
ನಮ್ದಲ್ಲಿ ಮುತ್ತುಂಪಳ್ಯ.
ಮುತ್ಕುನ್ಪಾಳ್ಯ.
ಹಾಂ.
ಹಾಂ ಹಾಂ. ನಿಮ್ಮ ಹೆಸರು?
ಖಲೀಲ್ ಖಾನ್.
ಸಲೀಲುಲ್ಲಾ ಖಾನ್.
ಹಾಂ.
ಸಾಕಿರದ ವ್ಯಾಪಾರನ?
ಹಾಂ, ವ್ಯಾಪಾರ ವ್ಯಾಪಾರ.
ವ್ಯಾಪಾರ. ಹಾಂ ಹಾಂ.
ಯಾವಾಗಲೂ ಇರ್ತಾವೆ ನಮ್ಮ ಹತ್ರ.
ಏನು ಹೇಳಿರಿ ರೇಟು?
95.
95,000.
ಹಾಂ.
ಹಾಂ ಹಾಂ.
ಇವ್ರಿಗೆ ಈ ಕೆಂಪು ಮಾಡೋದು, ಕಾಳು ಮಾಡೋದು, ಬೋರು ಮಾಡೋದು, ಅವರಪ್ಪ ಮಾಡೋದು, ಮಾಡಿ ಮಾಡಿ ಹಾಳಾಗೋಯ್ತು.
ಅಣ್ಣ ಏನು ಹೇಳಿದ್ರ?
55,000.
55,000. ಓರಿನ ಕಟ್ಸೋ?
ಓರಿ.
ಓರಿ ಓರಿ ಕರ.
ಕರ ಕರ ಕರ
ಯಾವೂರು?
ಮಾಗಡಿ.
ಮಾಗಡಿ. ಇದಕ್ಕೇನು ಹೇಳಿದ್ರ?
ಅದು 30,000 ಹೇಳ್ತೀವಿ.
30,000. ಅದು ಓರಿನ?
ಅದು ಊರಿನೇ.
ಅದು ಓರಿ.
ಹಾಂ ಹಾಂ. ನಿಮ್ಮ ಹೆಸರು?
ಕುಮಾರ್ ಅಂತ.
ಕುಮಾರ್, ಮಾಗಡಿ. ಸಾಕಿರೋದು ವ್ಯಾಪಾರನ?
ಹಾಂ,
ಸಾಕಿರೋದು ವ್ಯಾಪಾರನ?
ವ್ಯಾಪಾರ.
ವ್ಯಾಪಾರ. ಯಾವ ಸಂತೆ ಮಾಡ್ತೀರಾ?
ದೇವಿ ಟೆಂಪಲ್ ಒಂದು.
ಒಂದು ಇದೊಂದೇ. ಹಾಂ ಹಾಂ
ಹಳ್ಳಿ ಮೇಲೆ ತೆಗಿತಾರೆ, ಸಂತೆ ಹಾಕ ಬಂದ್ ಮಾಡ್ತಾರೆ.
ಹಾಂ.
ಜೋಡ್ಗಟ್ಟೆ ಕಾಳ್ಗಟ್ಟೆ ಸಂತೆ. ಬಾರಾ ಒಲೆ.
ಇದಕ್ಕೇನು ಹೇಳಿದ್ರ?
ಯಾವ ಕಳ್ಸಿದ್ರು ಅದು ಒಂದು 28 ಇದು.
ಕಟ್ಸು. ಇದು 28.
ಹಾಂ, ಅದು ಕಳ್ಸು 26.
ಅದು ಹಾಂ 26. ಅದು 28, ಅದು 26.
ಹಾಂ.
ಏನು ಹೇಳಿದ್ರ?
28.5 ಅಣ್ಣ.
28.5. ಓರಿನಾ?
ಹಾ,
ಯಾವೂರು?
ನಮ್ದು ಲಾಮಲ.
ನಾಗಮಂಗ್ಲ. ಹಾಂ ಹಾಂ. ಯಜಮಾನ್ರು ಏನು ಹೇಳಿದ್ರ?
76.
76,000.
ಹ್ಞೂ ಹಾಂ, ಇದಕ್ಕೆ ಹಾಂ, ಯಾರೋ 7 ಕೊಡ್ಸ್ಬಿಟ್ಟಾನೆ.
ಕರು ಇದ್ರದನ ಕಲರ್ ಚೇಂಜ್ ಆಯ್ತಲ್ಲ. ಹಾಂ. ಹಸುಗಳು ಅಲ್ಲೋ ಆರಲ್ಲ ಆಯ್ತು.
ಹ್ಞೂ, ಹಸುಗಳು ಅಲ್ಲಿ ಆರಲ್ಲ ನಮ್ಗೆ ಕೊಡಲ್ಲ.
ಯಾವೂರು? ಕೊಳಲ.
ಹ್ಞೂ, ಚಂದ್ರಪ್ಪ ಅಂತ.
ನಿಮ್ಮ ಹೆಸರು? ರಂಗಪ್ಪ, ಚಂದ್ರಪ್ಪ, ಕೊಳಲ, ಕೊರಟಗೆರೆ ತಾಲೂಕು.
ಚಂದ್ರಪ್ಪ ಚಂದ್ರ. ಹ್ಞೂ ಹ್ಞೂ,
ಎಷ್ಟನೇ ಸೋಲು?
ಎರಡನೇ ಸೋಲು.
ಎರಡನೇದು.
ಹಾಂ.
ಹಾಂ ಹಾಂ. ಅಣ್ಣ ಏನು ಹೇಳಿದ್ರ?
ಅಣ್ಣ 78 ಹೇಳ್ತಾ ಇದ್ದೆ.
ಏ ಕೊಡಂಗೆ ಹೇಳ್ತೀರ ಹೋಗಿ ಬಿಡಿ ಹೇಳು ಹೇಳು
ಕೊಡಕ್ಕೆ ಬಂದಿರೋ ಬಾತಾತ. ಹಾ, 76 ಕೊಡೋಗು, 75 ಕೊಡೋಗು.
ಬಿಡಿಯಲ್ಲ
ನಿಂದ್ ಕೇಳಿ ಈಗ ಹೆಂಗ್ ಹೊಡ್ಕೊ ಹೋಯ್ತೀಯ?
60 ನಿಮಿಷ ಕೊಟ್ಟಾರ? ಅಲ್ಲಲ್ಲ ಕೊಡ್ತಾರ?
ಸರ್ಕಾರ ದನ ಮೋಪ ಇಲ್ಲ, ಮೋಪಿಲ್ಲ, ಬಗ್ರೆ ಮೋಪಿಲ್ಲ.
ನಾವು ನಿಮ್ಮಂತರ್ದಕ್ ಹೋಗಿ ತಾಂಡ್ ಬಂದ್ ಮಾರಾರಪ್ಪ. ಅಲ್ಲ, ನಾವು ನಿಮ್ ಜೋಡ್ಗಟ್ಟೆ
ಅಲ್ಲ ಕೊಡು, ಎರಡು ಓದಿ ಸಾಕಳಣ.
ಅಜ್ಜ, ನಂಗೆ ಕೊಡಕ್ಕೆ ಬಂದಿರೋದು ಅಜ್ಜ.
60 ಲೆಕ್ಕ, 60 ಆಗಲ್ಲ. ಹೌದು,
ಇಲ್ಲ ಕಂಬಿಡ ಅಜ್ಜ, ಬಂದಿಲ್ಲ, ನಮ್ಗೆ ಬಂದಿಲ್ಲ ಬಿಡು. ಸುಮ್ನೆ ಚರ್ಚೆ ಯಾಕೆ?
ಜಾಸ್ತಿ ಏನು ಬೇಡ, ಯಾವ ದೂರ
ಹಾ
ಇವಕ್ಕೇನು ಹೇಳಿದ್ರ?
ಅದು ಹಾಕೊಡು ಕೊಡು ಕಾಸು
ಅಣ್ಣ, 55,000 ಹೇಳ್ತೀವಿ.
55,000. ವರಿಗಳ?
ಕಾಸು ಕೊಡೋಣ.
ಇಲ್ಲ ಅಜ್ಜ, ಬಂದಿಲ್ಲ ಬಿಡು. ಯಾಕ ಅಜ್ಜ ಹಂಗ್ ಚೆಂಗ್ಲ ಕೇಳ್ತಿ?
ಹಿಂಗೆ ಕೇಳಿಲ್ಲ ನಾನು.
ಇಲ್ಲ ಅಣ್ಣ, ಬಂದಿಲ್ಲ ಬಿಡಿ.
ಅದಕ್ಕೆ
ಅಣ್ಣ, ದನ ಹೊಡ್ಕೊಂಡು ಹೋಗು, ಹಿಂದೂ ಕಾಲ್ ಕಮ್ಮಿ ದನ ಹಿಡ್ಕೊಬೇಡ. ತಗೋ ಹಗ್ಗವ ತಾಳಣ, ಹೊಡೆದಾಡ್ ನೋಡು. ಇಲ್ಲ ಅಣ್ಣ.
ಇದಕ್ಕೇನು ಹೇಳಿದ್ರ?
ಅಣ್ಣ, ಅದು ಒಂಟಿ 36 ಹೇಳಿ.
36. ಕಟ್ಸ್ಕೊಳ ವರಿಗಳ?
ಅವು ಕಟ್ಸೆ, ಎಲ್ಲ ಕಟ್ಸೆ.
ಎಲ್ಲ ಕಟ್ಸ್ಕೊಳೆ.
ಇಲ್ಲ ಅಜ್ಜ.
ಯಾವೂರು?
ಜೋಳ್ಗಟ್ಟೆ.
ಜೋಡಗಟ್ಟೆ. ನಿಮ್ಮ ಹೆಸರು?
ಪ್ರದೀಪ್.
ಪ್ರದೀಪ್. ಏನು ಹೇಳಿದ್ರ ವ್ಯಾಪಾರ?
ಇದಾ 15,000.
ಹಾಂ, 15. ಓರಿನ ಕಟ್ಸೋ ಕಟ್ಸೋ. ಓಕೆ.
32.
ಜೊತೆನ ಒಂಟಿನ?
ಒಂದು ಒಂದು.
1.32. ಇದಕ್ಕೆ 55.
ಅದು 55.
ಓರಿನ ಕಟ್ಸೋ?
ಹೋರಿ.
ಓರಿಗಳು ಎರಡ.
ಹಾಂ, ಎರಡು ಹೋರಿ.
ಯಾವೂರು?
ನಮ್ಮ ಮಾವತೂರು.
ಮಾವತ್ತೂರು.
ಕೊಡಿಲ್ಲ, ನಮ್ಮ ಅಣ್ಣ ಕೊಡ್ತೀನಿ. ಮಾತಾಡಮ್ಮ, ಮಾತಾಡಮ್ಮ.
ಇನ್ನು ಹಸ್ಗಳ? ಹಸುಗಳು ಹೌದು. ಏನು ಹೇಳಿದಿರ?
85.
85,000. ಅಲ್ಲೋ ಕಡೆಯಲ್ಲು. ಯಾವೂರು?
ಮಾತೂರ್.
ಮಾವತ್ತೂರು. ಎಷ್ಟನೇ ಸೋಲು? ಎಷ್ಟನೇ ಸೋಲು? ಎರಡನೇದು. ನಿಮ್ಮ ಹೆಸರು?
ಮಲ್ಲೇಶ್.
ಮಲ್ಲೇಶ್.
ಅಣ್ಣ, ಏನು ಹೇಳಿದ್ರ?
ಯಾವಣ ಕಳ್ಸು.
ಓ, ಕಟ್ಸ್ಕೊಳ.
ಹಾಂ.
ಏನು ಹೇಳಿದ್ರ?
46.
ಎತ್ತಿ 40. ಯಾವೂರು?
ಹುಲ್ಗಂಜಿ.
ಹುಲ್ಗಂಜೇಹಳ್ಳಿ. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ.